ನಮಸ್ಕಾರ ಸ್ನೇಹಿತರೆ, ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೇ ಮನುಜ. ತಪ್ಪು ಮಾಡಿದವರನ್ನ ಕ್ಷಮಿಸುವುದು ದೊಡ್ಡ ಗುಣವೇ ಸರಿ, ಆದರೆ ಪ್ರಾಣಕ್ಕೆ ಕುತ್ತು ತಂದವರನ್ನ ಕ್ಷಮಿಸುವುದು ಬಹಳ ಮೆಚ್ಚಬೇಕಾದ ಗುಣವೇ ಸರಿ. ಅಂತಹ ಪ್ರಾಣ ಹೋಗುವ ಸಂದರ್ಭದಲ್ಲಿ ಸಾಕ್ಷಾತ್ ಮಹಾಶಿವನು ಹೇಗೆ ಕಾಪಾಡಿದನು? ಅಸಲಿಗೆ ಯಾರು ಈ ವ್ಯಕ್ತಿ? ಅಲ್ಲಿ ನಡೆದ ಅಚ್ಚರಿಯ ಚಮತ್ಕಾರವಾದ್ರೂ ಏನು? ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳುವ ಮುನ್ನ ನೀವು ಕೂಡ ಮಹಾಶಿವನನ್ನು ಪೂಜಿಸುವ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ಪ್ರಶಾಂತ್ ಎಂಬುವ ಓರ್ವ ವ್ಯಕ್ತಿ ಆಂಧ್ರಪ್ರದೇಶ್ನ ಕರ್ನೂಲ್ ಜಿಲ್ಲೆಗೆ ಸೇರಿದವನು. ಆತ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಾ ಒಳ್ಳೆಯ ಸಂಪಾದನೆಯ ಜೊತೆ ತನ್ನ ಜೀವನವನ್ನ ಸಾಗಿಸುತ್ತಿದ್ದ. ಈತ ಮಹಾಶಿವನ ಪರಮ ಭಕ್ತನಾಗಿದ್ದ ಹಾಗೂ ಅಪ್ಪಟ ಬಂಗಾರದಂತ ಮನುಷ್ಯ. ಈತನಿಗೆ ಇಬ್ಬರು ಸ್ನೇಹಿತರಿದ್ದರು. ಅವರು ಒಳ್ಳೆಯವರೇ, ಆದರೆ ಪ್ರಶಾಂತ್ನ ಬಳಿ ಸ್ವಲ್ಪ ಹಣ ಕೇಳಿದ್ರು ಮತ್ತು ಪ್ರಶಾಂತ್ ತನ್ನ ಸ್ನೇಹಿತರಿಗೆ ಇಲ್ಲ ಅನ್ನೋಕಾಗದೆ ಮನಸ್ಫೂರ್ತಿಯಾಗಿ ಸಹಾಯ ಮಾಡದ. ಆದರೆ ಇದನ್ನು ಸಮಯಕ್ಕೆ ಸರಿಯಾಗಿ ಹಿಂದಿರುಗಿಸಿ ಎಂದು ಎಚ್ಚರಿಸಿದ್ದ. ಆ ಸಮಯ ಬಂದೇ ಬಿಡ್ತು ಮತ್ತು ಪ್ರಶಾಂತ್ ಹಣ ವಾಪಸ್ ಕೇಳಿದಾಗ ಸ್ನೇಹಿತರಿಬ್ಬರು ಕೂಡ ಕೊಡಲಾಗ್ಲಿಲ್ಲ ಮತ್ತು ಹೇಗಾದರೂ ಮಾಡಿ ಪ್ರಶಾಂತ್ನಿಂದ ತಪ್ಪಿಸಿಕೊಳ್ಳಬೇಕಾಗಿ ಕೆಟ್ಟ ಆಲೋಚನೆಗೀಡಾದರು. ಆದರೆ ಅವನ ಪ್ರಾಣ ತೆಗೆಯಬೇಕೆಂಬುದು ಅವರ ದೃಷ್ಟಿಯಲ್ಲಿರಲಿಲ್ಲ. ಹಾಗೆಯೇ ಲೈನ್ ಮ್ಯಾನ್ ಆಗಿದ್ದ ಪ್ರಶಾಂತ್ನನ್ನು ಒಂದು ಏರಿಯಾದಲ್ಲಿ ಕರೆಂಟ್ ಕನೆಕ್ಷನ್ ತೊಂದರೆಯಾಗಿ ಪವರ್ ಕಟ್ ಆಗಿದೆ ಬಾ ಎಂದು ಕರೆದರು. ಆಗ ತನ್ನ ಕಾಯಕವನ್ನ ಕಟ್ಟುನಿಟ್ಟಾಗಿ ಮಾಡುತ್ತಿದ್ದ ಪ್ರಶಾಂತ್ ಅಲ್ಲಿಗೆ ಬಂದು ಏಣಿಯಿಂದ ಪೋಲ್ ಹತ್ತಿ ಅದನ್ನು ಫಿಕ್ಸ್ ಮಾಡಲಾರಂಭಿಸಿದ. ಇಬ್ಬರು ಸ್ನೇಹಿತರು ಆ ಪೋಲ್ ಹತ್ತಿ ವೈರ್ ಮುಟ್ಟಿದ ತಕ್ಷಣ ಶಾಕ್ ಹೊಡೆಯುವ ಹಾಗೆ ಏರ್ಪಡಿಸಿದ್ರು. ಆದರೆ ದೇವರು ದೊಡ್ಡೋನು, ವೈರ್ ಮುಟ್ಟಿದ ಒಂದು ಕ್ಷಣದಲ್ಲೇ ಹೋಗಬೇಕಾಗಿದ್ದ ಪ್ರಾಣವನ್ನ ಕಾಪಾಡಿಯೇ ಬಿಟ್ಟ ಮಹಾಶಿವನು. ಪ್ರಶಾಂತ್ ತಕ್ಷಣ ಚಿಕ್ಕ ಶಾಕ್ನಿಂದ ಏಣಿಯಿಂದ ಸ್ಲಿಪ್ ಆಗಿ ಕೆಳಗೆ ಬಿದ್ದ. ನಂತರ ವಾರಗಟ್ಟಲೆ ಆಸ್ಪತ್ರೆಯಲ್ಲಿದ್ದ. ತನ್ನ ಸರ್ವೀಸ್ನಲ್ಲಿ ಎಂದೂ ಆಗದ ಇಂತಹ ಎಕ್ಸ್ಪೀರಿಯನ್ಸ್ ಅನ್ನ ನೆನೆಸಿಕೊಂಡು ಯಾರೋ ನನ್ನನ್ನು ತಳ್ಳಿ ಏಣಿಯಿಂದ ಸ್ಲಿಪ್ ಆಗಿ ಕಾಪಾಡಿದ ಹಾಗೆ ಅನಿಸಿತು. ಆಗ ಅವನಿಗೆ ಅರ್ಥವಾಗಿದ್ದು ಸಾಕ್ಷಾತ್ ಮಹಾಶಿವನೇ ಕಾಪಾಡಿದ್ದಾನೆ ಮತ್ತು ತನ್ನನ್ನು ಫೋರ್ಸ್ ಮಾಡಿ ಆ ಏರಿಯಾಗೆ ಕರೆಸಿ ಸ್ನೇಹಿತರಿಬ್ಬರು ಕೂಡ ಈ ಪ್ಲಾನ್ ಮಾಡಿದ್ದಾರೆ ಎಂದು ತಿಳಿದು ಬಂದಿತ್ತು. ನಂತರ ಸ್ನೇಹಿತರನ್ನು ಭೇಟಿ ಮಾಡಿ ಸಿಕ್ಕಾಪಟ್ಟೆ ಕೋಪದಿಂದ ಅವರನ್ನು ಬೈದು, ನಿಮ್ಮ ಹಣವೂ ಬೇಡ ಏನೂ ಬೇಡ, ಇನ್ಮೇಲಾದ್ರೂ ಒಳ್ಳೆಯವರಾಗಿ ಚೆನ್ನಾಗಿರಿ ಎಂದು ಕ್ಷಮಿಸಿ ಬಂದು ಬಿಟ್ಟನು. ಆದರೆ ತಪ್ಪಿನ ಅರಿವಾದ ಸ್ನೇಹಿತರಿಬ್ಬರು ಪ್ರಶಾಂತ್ಗೆ ಹಣವನ್ನು ಹಿಂದಿರುಗಿಸಿ ಪಶ್ಚಾತ್ತಾಪ ಪಟ್ಟರು. ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ತನ್ನ ಭಕ್ತರನ್ನು ಸಣ್ಣ ಕೂದಲ ಎಳೆಯಲ್ಲಿ ಪಾರು ಮಾಡಿದ್ದಾನೆ ಪರಮಶಿವನು. ನೀವು ಕೂಡ ಆ ಮಹಾಶಿವನನ್ನು ನಂಬುವ ಹಾಗಿದ್ರೆ ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.